ಗೆದರೆ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಶಾಸಕರ ಬಣದ ಶಿವಕುಮಾರ ರೆಡ್ಡಿ ಅಧ್ಯಕ್ಷರಾಗಿ ಗೆದ್ದ ನಂತರ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ, ಗ್ರಾಮದ ಅಭಿವೃದ್ಧಿಗೆ ಅಡೆತಡೆ ತರಲೆಂದೇ ಕೆಲವರು ವಿನಾಕಾರಣ ರಾಜಕಾರಣ ಮಾಡುತ್ತಾರೆ, ಅದು ಸರಿಯಲ್ಲ. ಯಾರೇ ಆಗಲಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಯ ಚಿಂತನೆ ಮಾಡಬೇಕು ಎಂದರು. ಗೆದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಲ್ಲಿಪುರ ಗೆದರೆ ಮಾರ್ಗದ ರಸ್ತೆ ಅಭಿವೃದ್ಧಿಗೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಸರ್ಕಾರದ ಮಟ್ಟದಲ್ಲಿ ಒತ್ತಡ ಹೇರಿ ರಸ್ತೆ ಅಭಿವೃದ್ಧಿಗೆ 13 ಕೋಟಿ ಅನುದಾನ ಬಿಡುಗಡೆ ಮಾಡಿಸಲಾಗಿದ್ದು, ಇನ್ನೊಂದು ವಾರದಲ್ಲಿ ಭೂಮಿ ಪೂಜೆಯ ಜೊತೆಗೆ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಗೆದರೆ ಗ್ರಾಮದ ಅಭಿವೃದ್ಧಿಗಾಗಿ 80 ಲಕ್ಷ ಅನುದಾನ ಬಿಡುಗಡೆ ಮಾಡಿಸಲಾಗಿದೆ. ಗ್ರಾಮದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ 1 ಕೋಟಿ ವೆಚ್ಚ ಮಾಡಿ ರಸ್ತೆ ಅಭಿವೃದ್ಧಿ ಮಾಡಲಾಗಿದೆ ಎಂದು ತಿಳಿಸಿದರು. ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಅಭಿವೃದ್ಧಿಗೆ ಸರ್ಕಾರದ ಮೇಲೆ ಒತ್ತಡ ಹೇರಿ ಅನುದಾನ ತರಲಾಗುತ್ತಿದೆ. ಗ್ರಾಮಗಳ ಮೂಲ ಸೌಕರ್ಯ, ಶುದ್ಧ ಕುಡಿಯುವ ನೀರು, ಸಮುದಾಯ ಭವನ, ಗ್ರಾಮಗಳ ಸಂಪರ್ಕ, ರಸ್ತೆಗಳ ಅಭಿವೃದ್ಧಿ ಮಾಡಲಾಗುತ್ತಿದೆ. ಕ್ಷೇತ್ರ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ಶಾಸಕನಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದರು. ಗೆದರೆ ಗ್ರಾಮ ಪಂಚಾಯಿತಿ 19 ಸದಸ್ಯರನ್ನೊಳಗೊಂಡಿದ್ದು, ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶಾಸಕರ ಬಣದ ಶಿವಕುಮಾರ್ ರೆಡ್ಡಿ 12 ಮತ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸರಳಾ ಮಂಜುನಾಥ್ 7 ಮತ ಪಡೆದರು.
ಆದ್ರೆ ಈ ಪದ ಒಂದು ಹೇಳ್ತು, ಯಾಕೆ ಹಿಂಗೆ ಹೇಳ್ತು ಅಂತ ನನಗೆ ಇಲ್ಲಮ್ಮ, ಅದೇನಾರಾಗ್ಲಿ ಅವ್ರು ಮಾಡ್ಕೊಂಡ್ರಮ್ಮ, ಅವರೆಲ್ಲ ಬೊಮ್ಮಣ್ಣವ್ರ ನೇತೃತ್ವದಲ್ಲಿ ಬಂದ್ರೆ ಎಲ್ಲರೂ ಒಂಥರ ಒಕ್ಕೋರ್ಲಿಂದ ಹೇಳೋರಮ್ಮ, ಕೊಡಮ್ಮ, ಆಯ್ತು ಬಿಡಿ ಸರ್, ನೀವು ಹೇಳಿದ್ರೆ ನಾನು ಕೊಟ್ಬಿಡ್ತೀನಿ ಅಂತ. ಹಾಗೆ ಒಬ್ಬ ಪ್ರಾಮಾಣಿಕವಾದಂತ ಒಬ್ಬ ಮಹಿಳೆಯರ ಬಾಯಿಲಿಂದ ಬಂದಂತ ಮಾತು ಎಷ್ಟು ಸತ್ಯವಾಯಿತು ಅಂತ ನನಗೆ ಈ ಎಲೆಕ್ಷನ್ ಅಲ್ಲಿ ಅನ್ನಿಸ್ತು ನನಗೆ. ಎಲೆಕ್ಷನ್ನೇ ಬೇಡ, ನೀವ್ ಯಾರಿಗೆ ಹೇಳ್ತೀರಿ ಅವ್ರಿಗೆ ಬಂದು ಹಾಕ್ತೀವಿ, ರಾಜೀನಾಮೆ ಕೊಡಿಸ್ತೀನಿ ಅಂತ ಒತ್ತಡ ಮಾಡಿದಂತ ಪರ್ಸನ್ಗಳು 6-7 ಜನ ಮೆಂಬರ್ಸ್ಗಳು ಇವತ್ತ ಅಡ್ವರ್ಸ್ ಆಗಿ ಆಗ್ಯವರಿಂದ ಇನ್ನೆಂಥ ವ್ಯಕ್ತಿತ್ವ ಯಾವ ತರ ನಂಬಿಸಿ ಕುತ್ತಿಗೆ ಕುಯ್ಯೋದು ಅಂತ. ಈಗ ನಾನೇನೋ ಸ್ವಲ್ಪ ಇವತ್ತು ಬೆಳಿಗ್ಗೆ ಬಂದು ಕೂತ್ಕೊಳ್ಳೋ ಹೊತ್ತಿಗೆ ಸರಿಯಾಗಿ.
ಗೆದರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀ ನರಸಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀನಿವಾಸಗೌಡ, ವೆಂಕಟರಾಮರೆಡ್ಡಿ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. R Manjunath, CTV news, Gauribidanur.